ಮನ್ಯಾಗ ಪಾಯಸ ಮಾಡ್ರಿ, ತಿನ್ನಕ್ಕೆ ಮುಂಚೆ ಯಾರಿಗಾರು ಒಬ್ಬರು ಕೊಟ್ಟು ತಿನ್ರಿ ಅಂತಂದರು. ಕಾಯಕದಿಂದ ದಾಸೋಹಕ್ಕೆ ಬಂತು. ಹಾಗೆ ದಾಸೋಹಕ್ಕೆ ಇಟ್ಟು ಯಾರೂ ಸಿಗದಿದ್ದ ಪಕ್ಷದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಅದನ್ನು ಕೊಟ್ಟು ಮಿಕ್ಕಿದ್ದು ಪ್ರಸಾದ. ಇವತ್ತೇನಾಗ್ತಾ ಇದೆ? Readymade prasada available in the form of a plastic cover for 10 rupees. So you are trying to buy the prasada. Earning ಇಲ್ಲ, ಕಾಯಕದಿಂದ ಬಂದಿಲ್ಲ, ದಾಸೋಹಕ್ಕಿಡ್ಲಿಲ್ಲ. ನಮ್ಮಲ್ಲಿ ಚೆನ್ನಾಗಿದೆ, ಶಿವ ಕಣ್ಬಿಟ್ಟು ನೋಡಿದಾನೆ, ನಮ್ಮ ಪೂರ್ವಜರು ಮಾಡಿದ ಪುಣ್ಯ, ದೇವರು ನನಗೆ ಚೆನ್ನಾಗಿಟ್ಟಿದ್ದಾನೆ, ತುಪ್ಪ ಇದೆ ಮನೆಯಲ್ಲಿ, ಯೋಚನೆ ಮಾಡಬೇಕಾಗಿಲ್ಲ, ಉತ್ತಮ ಜನರನ್ನ ಕರೆದಿದ್ದೀನಿ, ರುಚಿಯಾದ ಒಂದು ಆಹಾರವನ್ನು ಮಾಡಿದ್ದೀನಿ, ದೇವ್ರ ಮುಂದೆ ಇಟ್ಬಿಟ್ಟು ಕೈನ ಹಿಂಗನ್ಬಿಟ್ಟು ತಗೊಳಪ್ಪ ಅಂತನ್ಬಿಟ್ಟು ಅದನ್ನು ನಾವು ತಿನ್ಬಿಡೋದು ಪ್ರಸಾದ ಆಗಲಿಲ್ಲ. ಬಸವಣ್ಣವ್ರು ಅದಕ್ಕೆ ಹೇಳ್ತಾರೆ, ನಾಯಿಯ ಮೊಲೆಯಲ್ಲಿರ್ತಕ್ಕಂಥ ಹಾಲು ಪಂಚಾಮೃತಕ್ಕಲ್ಲ ಅಂತ. ನ್ಯಾಯವಾದ ದುಡ್ಡಿನನ್ನು ನೀವು ಸಂಪಾದನೆ ಮಾಡಿಲ್ಲವೆಂತಾದರೆ, ಅದರಿಂದ ನೀವು ಆ ಕಾಯಕದಿಂದ ಬಂದಂಥ ಗಳಿಕೆ ಇಲ್ಲ ಅಂತಾದರೆ, ಅಂತಹ ಗಳಿಕೆಯಿಂದ ನೀವು ದಾಸೋಹಕ್ಕಿಟ್ಟರೆ ಯಾವ ಪ್ರಾಣಿ ಪಕ್ಷಿಗಳು ಕೂಡ ನಿಮ್ಮ ಹತ್ತಿರ ಬಂದು ಒಂದು ಚೂರು ಕೂಡ ನೋಡೋದಿಲ್ಲ. ಅದು ನೋಡಿ ತಿಂದಿದ್ದಲ್ದಲ್ಲೇ ಮಿಕ್ಕಿದ್ದಾಗ್ದಲ್ಲೇ ಅದು ಪ್ರಸಾದ ಆಗಲ್ಲ. ಅಂತಹ ಪ್ರಸಾದವನ್ನೇನಾದರೂ ನೀವು ದಿನನಿತ್ಯ ತಿನ್ನುವಂತಾದರೆ ಭಗವಂತ ಹೇಳ್ತಾನೆ, ನೀವು ಮಾಡೋದೆಲ್ಲ ಮಾಡ್ತಾ ಇರಪ್ಪ, ನನಗೂ ಒಂದು ಟೈಮ್ ಬರುತ್ತೆ, I C you ಅಂತಾನೆ. ಅದೇ ICU. ನಿಮ್ಗೆ ಅನ್ಸಿರುತ್ತೆ, ಸಾಹೇಬ್ರೆ ನೀವೇನೋ ಹೇಳ್ತೀರಿ, ನಮ್ಮ ಕಣ್ಣು ಮುಂದೆನೇ ಇದ್ದಾನೆ, ಹೋದ ವರ್ಷ ಸ್ವಿಫ್ಟ್ ಕಾರು, ಈ ವರ್ಷ ಬೆನ್ಸ್ ಕಾರು, ಏನೂ ಆಗಲೇ ಇಲ್ವೇ ಅವನಿಗೆ, ನಾವು ಅದೇ ಸೈಕಲ್ನಾಗ ಅಡ್ಡಾಡ್ತಿದ್ದೀವಿ. ಆವಾಗ ಭಗವಂತ ಹೇಳಿದ್ದು ICU ಅಂತ. ಕನಕದಾಸರು ಹೇಳ್ತಾರೆ, ಯಾರು ಯಾರೂ ಸಂಗಡ ಬಾಹುರಿಲ್ಲ. ಆಗಿನ ಕಾಲದ ICUನ ಅವರು ವರ್ಣನೆ ಮಾಡ್ತಾರೆ. ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನ್ನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು, ಯಾರೂ ಯಾರೂ ಸಂಗಡ ಬಾಹೋರಿಲ್ಲ. ಸ್ನೇಹಿತರೆ, ಮಕ್ಕಳು ಫಾರಿನಲ್ಲಿರೋರಿಗೆ ಗೊತ್ತಿರುತ್ತಿಲ್ಲಿರೋರಿಗೆ ಹೆಂಗೆ ದುಡ್ಡು ಕಳಿಸೋದು ಅಂತ. ಇಲ್ಲಿಂದ ನಮ್ಮ ರೂಪಾಯಿ ನಡೆಯಂಗಿಲ್ಲ ಅಲ್ಲಿ. ಇಲ್ಲಿ ನೀವು ಹೋಗಿ ಒಂದು ಕಂಪನಿ ಇರುತ್ತೆ, ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಂತ. ಆ ಕಂಪ್ನಿಗೆ ಹೋಗಿ ರೊಕ್ಕ ಕೊಡಬೇಕು. ನೀವು 100 ರೂಪಾಯಿ ಕೊಟ್ಟರೆ ಅವ್ರ ಲೆಕ್ಕಾಚಾರದಲ್ಲಿ 1 ರೂಪಾಯಿ ಅದು.
ಸ್ವಲ್ಪ ಹೆಚ್ಚು ಕಡಿಮೆ ಡಾಲರ್ನಲ್ಲಿ ಇವತ್ತು ಅಲ್ಲಿಗೆ ಬಂದು ತಲುಪಿದ್ದೀವಿ ನಾವು. 80 ರೂಪಾಯಿ ನಾವು ಇಲ್ಲಿ ಕೊಟ್ಟರೆ ಅಲ್ಲಿ $1 ಸಿಕ್ದಂಗೆ. ನೀವು ಕಷ್ಟಪಟ್ಟು ಇಲ್ಲೆಲ್ಲ ಮಾಡಿ ಸಂಕ್ರಾಂತಿಗೆ ಎಲ್ಲ ಮಾಡಬೇಕಾದ್ದೆಲ್ಲ ಮಾಡಿ ಪೈರು ತೆಗೆದು ಪಚ್ಚೆ ತೆಗೆದು ಗವಿಸಿದ್ದೇಶ್ವರನ ಮಠಕ್ಕೆ ಕೊಟ್ಟು ಉಳಿದಿದ್ದು ಮಳಿದಿದ್ದೆಲ್ಲ ರೆಡಿ ಮಾಡಿ ನಿಮ್ಮ ಮನೆಗೆ ಒಂದಿಷ್ಟ್ಕೊಂಡು ಮಿಕ್ಕಿದ್ದ ದುಡ್ಡನ್ನು ಮಾಡಿ ನನ್ನ ಮಗ ಅಲ್ಲಿ ಚೆನ್ನಾಗಿದ್ದಾನೆ, ನನ್ನ ಮಗಳು ಚೆನ್ನಾಗಿದ್ದಾನೆ ಅಂತ ಕಳಿಸ್ಕೊಡ್ತೀರಿ. ಅವರು ಅಲ್ಲಿ ಚೆನ್ನಾಗಿರ್ತಾರೆ, ಉತ್ತಮವಾಗಿರ್ತಕ್ಕಂಥವ್ರು ಉತ್ತಮವಾಗಿ ವಾಪಸ್ ಬರ್ತಾರೆ. ಅಲ್ಲಿಗೇನಾಯಿತು, ಇಲ್ಲಿ ದುಡಿದಂಥ ಹಣವನ್ನು ಅಲ್ಲಿಗೆ ಕಳಿಸ್ಬೇಕಾದಾಗ ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅನ್ನೋದ್ರ ಮುಖಾಂತರ ಕಳಿಸಿದ್ವಿ. ಅಲ್ಲಿಗೆ ಕಳ್ಸೋಕ್ಕೆ ಯಾವ ಮನಿ ಯೂನಿಯನ್ ಟ್ರಾನ್ಸ್ಫರ್ ಇದೆ ರೀ? ಅಲ್ಲಿಗೆ ಬರ್ತೀರಾ ಅಂತ ಕೇಳಿದ್ನಲ್ಲ, ಅಲ್ಲಿ ರೂಪಾಯಿ ನಡೆಯಂಗಿಲ್ಲ. ಮತ್ತೆಲ್ಲಿಗೆ ಕಳಿಸೋದು ನಾವಾಗ? ಏನು ಕಳಿಸೋದು? ಏನು ತಗೊಂಡು ಹೋಗ್ಬೋದು ಇಲ್ಲಿಂದ? ಒಂದು ಮಗು ಇವತ್ತು ಈ ಕ್ಷಣ ಜನನವಾಯಿತು ಅಂತಂದರೆ ಅಲ್ಲಿ ಸಿಸ್ಟಮ್ ಹೆಂಗಿದೆ ಅಂದರೆ ಅದಕ್ಕೆ ರಿಟರ್ನ್ ಟಿಕೆಟ್ನ ಪಾಸ್ಪೋರ್ಟ್ನ ರೆಡಿ ಮಾಡಿ ಕೊಟ್ಬಿಟ್ಟೇ ಕಳಿಸಿರ್ತಾರೆ. ಅದು ನಮಗೆ ಡೇಟು ಟೈಮು ಅಷ್ಟೇ ಗೊತ್ತಿಲ್ಲ. ಮತ್ತು ಆ ಫ್ಲೈಟ್ ಇದೆಯಲ್ಲ, ಆ ಫ್ಲೈಟ್ ಯಾವತ್ತೂ ಒಂದು ದಿನನೂ ಒಂದು ಕ್ಷಣನೂ ನಿಲ್ಲೋದಿಲ್ಲ, ಲೇಟ್ ಆಗೋದಿಲ್ಲ. ದಾಸರು ಹೇಳಿದ್ರು, ಅಂತಕನ್ನ ದೂತರಿಗೆ ಕಿಂಚಿತ್ತೂ ದಯವಿಲ್ಲ ಅಂತ. ಯಮನ್ ಭಟ್ರಿಗೆ ಮದುವೆ ಮನೆ ಇದೆ ಕಣೋ, ಹೆಣ್ಣನ್ನು ನಾನು ದಾರ ಎರೆದು ಕೊಟ್ಬಿಟ್ಟು ಕನ್ಯಾ ಪುಣ್ಯ ತೆಗೆದುಕೊಂಡು ಕನ್ಯಾದಾನ ಮಾಡಿದ ಪುಣ್ಯ ತಗೊಂಡು ಬರ್ತೀನಿ ಅಂದರೆ ಪರವಾಗಿಲ್ಲ, ಅದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ ನಡಿ ಅಂತಾನೆ. ಮಕ್ಕಳು ಹಾಲು ಕುಡಿತಿದೆ ಕಣೋ, ಕುಡಿಸ್ಬಿಟ್ಟು ಬರ್ತೀನಿ ಅಂದರೆ ಆಗೋದಿಲ್ಲ ಅಂತ ಹೇಳ್ತಾನೆ, ತಾಯಿನ ಎತ್ಕೊಂಡು ಹೋಗ್ಬಿಡ್ತಾನೆ. ಅದಕ್ಕೆ ಅಂತಕನ್ನ ದೂತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ಹೇಳಿದ್ರು ದಾಸರು, ಎಚ್ಚರಿಸಿದ್ರು ನಮಗೆ.
Please subscribe, like and share.